ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿಸಿಡಿಯುವ ಸಿಡಿಲಿನಲೂ ಅಂಜದೆ ಅಚ್ಚೊತ್ತಿದೆ ಕಡು ಸತ್ಯವು ಧರ್ಮ. ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ. ನೀನುಡಿದರೆ ಹೊನ್ನುಡಿಯದು ಮರುನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ. ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ವಂಚನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಅಲ್ಲ. ಮಸಿಮಸಿರಲಿ ನಿನ್ನುಸಿರಿಗೆ ಜನಗಳು ನಗು ನಗುತ್ತಿದೆ, ಧನ ಸಡಗರದಲ್ಲಿ ಅಚ್ಚೋಡುವ ತಾವೀಗಿದೆ.
ಪರಶುರಾಮ್, ನಾನೇ ವೀರ ಪರಶುರಾಮ್ ಎಂದು ನನ್ನೊಂದಿಗೆ ವೈರತ್ವ ಸಾರುತ್ತ ಹೊರಟರಲ್ಲ ಆ ಬಡದೋಗಿ ಪರಶುರಾಮ್ ನನ್ನ ರಕ್ತ ಸಂಬಂಧದ ಆಸ್ತಿಯಲ್ಲಿ ಭಾಗವಹಿಸಿ ಮಾತಾಡುವ ಅವನಿಗೆ ಕೈ ಹಾಕಿ ಕೇಸ್ ಮುಂದುವರಿಸುವಂದಾಗ ನನ್ನ ಹಣದ ರಾಶಿ ಹೋದರೂ ಚಿಂತೆ ಇಲ್ಲ. ನನ್ನ ವಕೀಲ ತ್ಯಾಗರಾಜನಿಂದ ದಕ್ಕಿಸಿಕೊಳ್ಳದೆ ಬಿಡಲಾರೆ. ಇದುವೇ ನನ್ನ ಬಲವಾದ ಛಲ.
ಲೇ ಲಕ್ಷ್ಮೀಪತಿ,
ಬೇಗ ವಿಸ್ತಾರವಲ್ರಿ ಗೌಡ್ರೆ.
ನನ್ನ ತಂದೆ ಭೋಜರಗೌಡ ಆಸ್ತಿಯನ್ನು ನನ್ನ ಹೆಸರೇ ಮಾಡಿಕೊಂಡು ಕೇಳಿಕೋ.
ಗೌಡ, ಆ ಎಲ್ಲಾ ಫೈಲ್ ರೆಡಿ ಮಾಡ್ರಿ, ಒಂದ್ ವಾರ ಆದ್ರಲ್ಲೇ.
ಅವನ ಮಗ ಶಿವರಾಜನೇನಾದರೂ ಸುಳಿವಿದೆಯಾ?
ಯಪ್ಪ ಗೌಡ್ರ, ಅವ್ನು ನಮ್ದು ಎಂದು ಮನಿಂದ ಹೊರ ಹಾಕಿರಿ. ಅಂದಿನಿಂದ ನಾಪತ್ತೆ ಬಿಡನ್ರಿ ಯಪ್ಪ. ಏನೋ ಒಂದ್ ಜರ್ಸಿ ಹಾಕಕ್ ಹೋಗ್ರಂದ್ರಿ ಯಪ್ಪ.
ಇಂದಿನಂತೆ ಮುಂದೆ ಆ ಹಂದಿ ಎಂದು ಕಾಣಿಸಿಕೊಂಡರೆ ಅದನ್ನು ಕೊಂದು ಅದರ ರಕ್ತವನ್ನು ಸಿಂಧೂರ ತಿಲಕವಾಗಿ ಹಚ್ಚಿ ಬಿಡು.
ಸಿಂಧೂರ ಸಿಂಧೂರ ತಿಲಕವೇಗದನಿ ಮಧುರವಾದ ನಮ್ಮ ಬಾಂಧವ್ಯಕ್ಕೆ ಸಿಂಪಡಿಸಿದ ಆರಣ ಹೇಳಿ ಶಿವರಾಜರ ಸಿರ ತೆಗೆದು ಅವರ ಬಾಳಿಗೆನೆ ಊರುಗೋಲಾಗಿರುವ ಆ ರಾಮನ ಮನೆಗೆ ಕಟ್ಟಿ ಬಿಡುತ್ತೇನೆ.
ಶಾಬಾಷ್ ರಣತುಂಗ, ಶಾಬಾಷ್. ಬಲಗೈ ಬಂಟ ರಣತುಂಗಂದರೆ ನೀನೆ. ಇಂದಿನಿಂದ ನೀನು ಬರೇ ರಣತುಂಗನಲ್ಲ, ನನ್ನ ದಣದ ದೇವೀರ, ನನ್ನ ಹೃದಯಕ್ಕೆ ಜೀವವಾಗಿ, ಆ ಜೀವಕ್ಕೆ ಕಣ್ಣಾಗಿ, ಆ ಕಣ್ಣಿಗೆ ಕನ್ನಡಕವಾಗಿ ನೀ ನಡೆದರೆ ಇಡೀ ಕರ್ನಾಟಕಕ್ಕೆ ನಾನೇ ಹುಲಿಯಾಗಿ ಬಾಳುವೆ.
ಈ ಮಾತನ್ನು ಪೂರ್ಣಗೊಳಿಸಿ ನಿಮ್ಮನ್ನು ರಾಜಕೀಯ ರತ್ನವಾಗಿ ಶೋಭಿಸಿ ಎಲ್ಲ ಊರಿನ ಆಡಳಿತ ನಿಮ್ಮ ಕೈ ಸೇರುವಂತೆ ಮಾಡದಿದ್ದರೆ ನಾನು ನಿಮ್ಮ ಬಲಗೈ ಬಂಟ ರಣತುಂಗನೇ ಅಲ್ಲ.
ಪರಮ ಸಂತೋಷ, ಸಂತೋಷ. ಇಂದಿನಿಂದ ನೀನು ಬರೇ ರಣತುಂಗನಲ್ಲ, ನನ್ನ ಅಂಗರಕ್ಷಕ, ನನ್ನ ಅಂಗಾರ ಪಕ್ಷದ ರತ್ನ.
ನಮಸ್ಕಾರ ಶ್ರೀಮಂತರೇ.
Welcome mister Thyagaraj, welcome. Peace ಸಡೋ.
ಇರಲಿ ಇರಲಿ. ಮೊನ್ನೆ ನೀವು ಫೋನಿನಲ್ಲಿ ಹೇಳಿದ ಪ್ರಕಾರ ಎಲ್ಲ ಕಾಗದ ಪತ್ರ ರೆಡಿ ಮಾಡಿದೆ ತಾನೆ?
ಎಲ್ಲ ರೆಡಿ ಇದೆ ಲಕ್ಷ್ಮೀಪತಿ. ಕಾಗದದಂತೆ ವಕೀಲರ ಫೀ ಅಂತ ಅಡ್ವಾನ್ಸ್ ಆಗಿ 5,000 ಹಣ ಕೊಟ್ಟು ಬಿಡು.
ಗೌಡ್ರ ಕೊಡ್ತೀರಿ, ನಂದೇ ನಮ್ಮ ಅಪ್ಪನ ಗಂಟೆ ಹೋದೈತ್ರಿ. 5,000 ರೀ ಗೌಡ್ರ, 10,000 ಕೊಡ್ತೀನಿ. ಬನ್ರಿ ವಕೀಲ್ರೆ, ತಗೋರಿ.
ಇನ್ನು ಮುಂದಿನ ಕೆಲಸ ನನ್ನದು.
ಮಿಸ್ಟರ್ ತ್ಯಾಗರಾಜ್, ನೀನು ಕೇಳಿದಾಗ ಹಣ ಕೊಡುವ ಕೆಲಸ ನನ್ನದು. PSI ಜೊತೆ ಶಾಮೀಲಾಗಿ ನನ್ನ ನ್ಯಾಯ ಗೆಲ್ಲಿಸಿ ಎಲ್ಲ ಆಸ್ತಿ ನನ್ನಂತೆ ಮಾಡಿಕೊಡೋದು ನಿಂದು. ಇದಕ್ಕೇನಾದರೂ ನೀನು ತಪ್ಪಿ ನಡೆದರೆ ನಿನ್ನ ಕರೆ ಕೋಟು ಉಳಿಯುವುದಿಲ್ಲ, ಕೊನೆಗೆ ನೀನು ಉಳಿಯುವುದಿಲ್ಲ.
ಆಯ್ತು ಶ್ರೀಮಂತರೇ, ಇದಾವ ನನಗೆ ದೊಡ್ಡ ಮಾತು ಹೇಳುತ್ತಿರುವಿರಿ. ಗುಡ್ಡದ ಆಕಾರವಾಗಿ ಬೆಳೆದು ನಿಂತಿರುವ ಹಣದ ನೆರಳಿಗೆ ನಾನಿರುವಾಗ ಇನ್ಯಾವುದಾದರೂ ನನಗೆ ಭಯವಿಲ್ಲ. ರಾಜನೆಂದರೆ ನಾನು, ನೀನು, ಒಟ್ಟಾರೆ ನಮ್ಮ ಕೆಲಸ ಸಕ್ಸಸ್ ಆದರೆ ಸಾಕು. ನಾನಿನ್ನು ಬರುತ್ತೇನೆ.
ಲಕ್ಷ್ಮೀಪತಿ, ಲಕ್ಷ್ಮೀಪತಿ, ಇನ್ನು ಕೆಲವು ದಿನಗಳಲ್ಲಿ ಆ ಶಿವರಾಜ ಆಗುವನು ಭಿಕ್ಷಾಪತಿ. ಇವರ ಬಲಗೈ ಹಿಗ್ಗಿನಿಂದ ಕುಣಿಯುತ್ತಿರುವ ಪರಶುರಾಮ ಈಗಲ್ಲಿಗೆ?
ಕೈಲಾಸದ ತುದಿಯ ಅಂಚಿನಲ್ಲಿ.
ಹಾರಾಡಬೇಡ ಸಾಹುಕಾರ, ನಾಯಿಯಂತೆ ಒದರಾಡಬೇಡ. ನೆನೆದವರ ಮನದಲ್ಲಿ ಈ ಅವತಾರಿ ಪರಶುರಾಮನೇ ಕೃಷ್ಣ ಪರಮಾತ್ಮ.
ಲೇ ಪರಶುರಾಮ್,
ನಿನ್ನೊಂದಿಗೆ ಲೇ ಹಚ್ಚಿ ಮಾತನಾಡಿಸಿಕೊಳ್ಳಲು ನಾನೇನು ಕೂಲಿಗಾಗಿ ನಿನ್ನ ಮನೆಯಲ್ಲಿ ಬಿದ್ದ ಆಳಲ್ಲ.
ಮತ್ತಾರವರು ನಿನ್ನಂತೆ ಉದ್ದಟತನ ಮಾತನಾಡಿದರೆ ಅವನೆದೆಗೆ ಗುಂಡು ಹೊಡೆದು ಸಾಯಿಸಿ ಬಿಡುತ್ತಿದ್ದೆ.
ಈ ಮಾಡುತ್ತಿರುವ ಸಣ್ಣ ಕೆಲಸ ಇಂಥ ಬಂಡ ನನ್ನ ಮಕ್ಕಳ ಗುಂಪು ಕಟ್ಟಿಕೊಂಡು ಕಂಡವರ ಆಸ್ತಿಗೆ ಕೈ ಹಾಕಿ ಅವರ ವಂಶವನ್ನು ನಿರ್ವಂಶ ಮಾಡಲು ಹೊರಟಿರೋ ನಿನ್ನ ಕೆಲಸ ಹೇಡಿತನದ ಕೆಲಸ.
ಲೇ ಪರಶುರಾಮ್, ಯಾರೊಂದಿಗೆ ಮಾತನಾಡುತ್ತೋ ಚೆನ್ನಾಗಿ ಜ್ಞಾಪಿಸಿಕೊಂಡು ಮಾತನಾಡು.
ನನಗೆ ಗೊತ್ತು, ಮತ್ತೊಬ್ಬರ ಆಸ್ತಿಯನ್ನು ಎತ್ತಿ ಹಾಕುವ ಕತ್ತೆ ಜೊತೆಗೆ ಮಾತನಾಡುತ್ತೇನೆ ಅನ್ನೋದು ಚೆನ್ನಾಗಿ ಗೊತ್ತು. ವಾದಿರಾಜ, ವಾದಿರಾಜ, ನಾನೇ ಅಂದು ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನು ಕೈಗೆತ್ತಿಕೊಂಡು ನಿನ್ನಣ್ಣನ ಮಗ ಶಿವರಾಜನ ಆಸ್ತಿ ನುಂಗೋದು ಸರಿಯಲ್ಲ. ಸುಮ್ಮನೆ ಮರ್ಯಾದೆಯಿಂದ ಅವನು ಪಾಲವರಿಗೆ ಕೊಟ್ಟು ಬಿಡು. ಇರದಿದ್ದರೆ ಇದಕ್ಕಾಗಿ ನಿನ್ನ ಹೆಣ ಉರುಳಬೇಕು ಒಂದು, ನನ್ನ ಹೆಣ ಉರುಳಬೇಕು ಒಂದು.
ಲೇ ಪರಶ, ಅವನ ಬಗ್ಗೆ ಮಾತನಾಡಲು ನೀನೇನು ಅವನ ರಕ್ತಕ್ಕೆ ಹುಟ್ಟಿದವನಲ್ಲ. ಮರ್ಯಾದೆಯಿಂದ ಇಲ್ಲಿಂದ ಹೋಗದಿದ್ದರೆ ನಿನ್ನೆದೆಗೆ ಗುಂಡು ಹಾಕಿ ಬಿಡುವೆನು.
ನನ್ನೆದೆಗೆ ಗುಂಡಾಕುವ ಗಂಡು ಇನ್ನು ಯಾರು ಹುಟ್ಟಿಲ್ಲ ಈ ಭೂಮಿಯ ಮೇಲೆ. ಹಾಗೇನಾದರೂ ನೀನವನ ಆಸ್ತಿ ಕೊಡದೆ ಈ ಮಟ್ಟಕ್ಕಿಳಿದರೆ ನಿನ್ನನ್ನು ಇದೇ ಕಂಬಕ್ಕೆ ಕಟ್ಟಿ ಪ್ರಶಸ್ತಿಯಿಂದ ವಿಜೇತನಾಗಿ ಈ ಗಂಡು ಕೊಡಲಿಂದ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಪುಟಿ ಪುಟಿದು ಹೊರಬರುವ ನಿನ್ನ ಬಿಸಿ ರಕ್ತವನ್ನು ಕುಡಿದು ನಂದ ಬಡವರ ಜೀನಿಯುವವನ್ನು ಅಸನ್ಮುಖಿ ಮಾಡದಿದ್ದರೆ ನಾನು ಹಿಂಡು ಹುಲಿಗಳ ಗಂಡ ವೀರ ಪರಶುರಾಮನೇ ಅಲ್ಲ.
ಏ ಪರುಷ, ಮಾತನಾಡಲು ನಿನಗೆ ಮರ್ಯಾದೆಯಿಂದ ಅವಕಾಶ ಕೊಟ್ಟರೆ ನಮ್ಮ ದನಿಗೆ ಹದ್ದು ಮೀರಿ ಮಾತನಾಡುವೆ ಚಾಂಡಾಳ.
ಸತ್ಯವಾದ ಮಾತಿಗೆ ನಿನ್ನ ದನಿ ಅಷ್ಟೇ ಅಲ್ಲಲೇ, ಅವರಪ್ಪನಿಗೂ ಕೂಡ ನಾನು ಇದೇ ರೀತಿ ಮಾತನಾಡುತ್ತೇನೆ. ಒಂದೇ ರಕ್ತ ಹಂಚಿಕೊಂಡು ಹುಟ್ಟಿ ಬಂದ ಅವರಣ್ಣನ ಮಗ ಶಿವರಾಜನಿಗೆ ಆಸ್ತಿಯಲ್ಲಿ ಪಾಲಿಲ್ಲ ಅಂದರೆ ಯಾರು ಕೇಳುತ್ತಾರೆ?
ಅದನ್ನು ಕೇಳಲು ಕೋರ್ಟ್ ಇದೆ, ಕಚೇರಿ ಇದೆ. ನಾನಲ್ಲ, ನನ್ನ ಮೈಯಲ್ಲಿ ಎಣ್ಣೆ ಇದೆ ಅಂತ ನನ್ನ ಜೊತೆ ಚಡ್ಡಿ ಹಾಕಿದ್ರೆ ಕಣ್ಣು ಕಳ್ಕೊಂಡು ಕುರುಡನಾಗಿ ತಿರುಗುವೆಯಾ? ಹುಷಾರ್.
ಹುಲಿ ನಾನೇ ಅಂತ ಇಲ್ಲಿನ ಗರ್ಜಿಸಿದರೆ ಬೆಟ್ಟ ಎಂದು ಅಲಗಾಡಲ್ಲ ಮಿಸ್ಟರ್ ಪರಶುರಾಮ್. ನಿನ್ನ ತೋಳಲ್ಲಿ ಶಕ್ತಿ ಇದೆ ಅಂತ ಹಾರಾಡಬೇಡ. ನಿನ್ನಂತೆ ನನಗೂ ಶಕ್ತಿನೂ ಇದೆ, ಯುಕ್ತಿನೂ ಇದೆ. ಆದರೆ ಅದನ್ನು ಯಾವಾಗ ಉಪಯೋಗಿಸಬೇಕೆನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಅಂಡರ್ಸ್ಟ್ಯಾಂಡ್?
ಏ ತಮ್ಮ ಪರಿಚಯ, ನಿನಗ ಹತ್ತು ಕನ್ನಡ ತಿಳಿಸ್ಯಾರಪ್ಪ ಅಂದ್ರ ಗೊತ್ತಾಗಲ್ಲಪ್ಪ ಅಂದ್ರ ಈ ಹುಲಿ ಕೂಡ ಕಡಿಸ್ಕೊಂಡು ಹುಚ್ಚನಾಗಿ ತಿರುಗಾಡೋದು ಮಾತ್ರ ಕಂಡೀಷನ್ ಲೇ ಅಪ್ಪ.
ಮುಚ್ಚು ಬಾಯಿ ನರ ರಾಕ್ಷಸರೇ, ನೀವೆಂತ ಹುಲಿಯಂತೆ ಗರ್ಜಿಸಿದರು ಆ ಹುಲಿಗಳ ಹಲ್ಲು ಕೀಳುವ ಹಸಿದ ಹೆಬ್ಬುಲಿ ನಾನಿದ್ದೇನೆ. ಲೇ ವಾದಿರಾಜ, ವಾದಿರಾಜ ನೀನೇ ಎಂದು ನೀನು ನ್ಯಾಯವಂತನ ಮನೆತನ ರಕ್ತಕ್ಕೆ ಹುಟ್ಟಿ ನ್ಯಾಯವೇ ನೆಲಸಮಾನ ಮಾಡಿ ಅನ್ಯಾಯವೇ ನನ್ನ ಉಸುರೆಂದು ಕಸಿ ಬಿಸಿಯಾಗಿ ಮಾತನಾಡುವ ನಿನ್ನ ಬಾಯಿಗೆ ಬರೆ ಎಳೆದು ನಿನ್ನಿಂದ ಲಂಚ ಸ್ವೀಕರಿಸಿ ಚಂಚರಂತೆ ಬಗಳುವ ಒಬ್ಬೊಬ್ಬ ಬೇವರ್ಸಿ ಅಧಿಕಾರಿಗಳನ್ನು ಮಚ್ಚಿನಿಂದ ಮಾತನಾಡಿಸಿ ಅವರವರ ಆಸ್ತಿಯನ್ನು ಅವರಿಗೆ ಸರಿಪಡಿಸಿ ಕೊಡದಿದ್ದರೆ ನಾನು ಗಂಡು ಹುಲಿ ಪರಶುರಾಮನೇ ಅಲ್ಲ. ಮಿಸ್ಟರ್ ವಾದಿರಾಜ, ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಿದರೆ ತತ್ತರಿಸುವುದು ಆಕಾಶ. ಈ ಪರಶುರಾಮ ಕಾಲೆತ್ತಿ ಕಾಲೆಂದರೆ ಸಾಕು ಹೆಜ್ಜೆ ಬೀಳುವರು ನಿಮ್ಮಂತ ಪುಂಡ ಪೋಖರಿಗಳು. ಇದನ್ನು ತಿದ್ದಿಕೊಳ್ಳಲು ನಿನಗೆ ಒಂದು ವಾರ ಟೈಮ್ ಕೊಟ್ಟಿರುತ್ತೇನೆ, ಸರಿಯಾಗಿ ತಿದ್ದಿಕೋ ಮಗನೇ, ಬರುತ್ತೇನೆ.
ರಣತುಂಗ ಎಷ್ಟೊಂದು ಸೊಕ್ಕಿಂದ ಬುಡ ಬುಡ ಹಾರವಾಯ್ತದೆ ಈ ಬೇಟೆ.
ಈ ಬೇಟೆಯನ್ನು ಆಟ ಆಡಲು ಮೊದಲು ನನಗೆ ಅಪ್ಪಣೆ ಕೊಡಿ. ಇದು ಆಕಾಶದ ತುದಿಯಲ್ಲಿದ್ದರೂ ಗಿಡುಗನಾಗಿ ಹಿಡಿತರಿವೆ, ಇದು ಪಾತಾಳದಂಚಿನಲ್ಲಿ ಸೇರಿದರೂ ಸರ್ಪವಾಗಿ ಸುತ್ತುತ್ತರಿವೆ. ಆಗ ಎತ್ತರದಲ್ಲಿ ಹಾರಿ ಹೋದ ಇವನ ಕತ್ತನ್ನು ಕತ್ತರಿಸಿ ನಿಮ್ಮ ಪಾದದ ಮೇಲಿಡದಿದ್ದರೆ
ಲೇ ಲೇ ತಮ್ಮ,
ನನ್ನನ್ನು ರಣತುಂಗ ಎಂದು ಕರೆಯಬೇಡಿ.
ಲೇ ಲೇ ತಮ್ಮ, ಈ ಕೋಣನ ಆಗ ಒಮ್ಮಗಲೆ ಕೂದಲಪ್ಪ ಅಂದ್ರ ನಮಗ ತೃಪ್ತಿ ಸಿಗಲ್ಲ ಯಪ್ಪ. ಒಂದೊಂದಿಗ ನರಳಿ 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 ಸಾಯ್ಬೇಕಲ್ಲ ಯಪ್ಪ.
ಹಾಗಂತ ಹಾಕ್ರಿ ಇದಕ್ಕೊಂದು ಪ್ಲಾನ್.
ಗೌಡ್ರ, ಈ ವರ್ಷ ಮಳಿ ಬೆಳಿ ಸಂಪಿಗೆದ್ರೆ ಸಿಕ್ಕಾಪಟ್ಟಿ ಜ್ವಾಳ ಬೆಳೆದವ್ರಿ. ಅವ್ರ ಜ್ವಾಳ ಗುಡಿಗೆ ಕಡ್ಡಿ ಕೆರೆದು ಬೆಂಕಿ ಹಚ್ಚಿ ಬಿಡ್ರಿ ಗೌಡ.
ಅಂದಾಗ ಬೀಳುತ್ತಾರೆ ಇವರು ನಮ್ಮ ಅಡಿಯುಡಿಯಾಗಿ. ರಣತುಂಗ, ಬೇಗ ಭರ್ಜರಿ ಊದೋ ನಿನ್ನ ರಣಕಳೆ.
ಬರೀ ಅವನ ಜೋಳದ ಗೂಡೇಕೆ ದನಿ? ಆ ಗೂಡಿನೊಂದಿಗೆ ಜೋಡಿ ಹಕ್ಕಿಯಾದ ಅವನ ತಮ್ಮನನ್ನು ಕೋಣದಂತೆ ಬೆಳೆಸಿರುವ ಆ ರಾಮ ಸೀತೆಯರನ್ನು ನಾಳೆ ಅದರಲ್ಲಿ ಹೊತ್ತು ಹಾಕಿಕೊಂಡು ಸುತ್ತ 24 ಹಳ್ಳಿಗೆ ನೀವೇ ದೊಡ್ಡ ದನಿ ಎನ್ನುವ ಹಾಗೆ ಮಾಡದಿದ್ದರೆ ನಾನು ಕೇಳಿ ನಂಬರ್ 1 ಕಿಮ್ಮೆಕ ರಣಕಾಳಿಯ ರಾಜ ರಣತುಂಗನೇ ಅಲ್ಲ. ಬನ್ನಿ ಹೋಗೋಣ.
ಹಾ, ಬರ್ರಿ ಗೌಡ್ರ. ಹೆಂಗಾರ IPL ತೆಗ್ಲಿ ಆಗಿದ್ರೆ ಬ್ರಿಡ್ಜ್ಗೆ ಹೋಗಿ ಒಂದೊಂದ್ ಫೋರ್ ಒಂದೊಂದ್ ಸಿಕ್ಸ್ ಹೊಡ್ಕೊಂಡು ಒಂದ್ ಸಿಂಗಲ್ ಕಟ್ ಚೆಕ್ ಮಾಡ್ಕೊಂಡು ಬರ್ರಿ ಗೌಡ್ರ.